ಕೋಲಾರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಹಂಚಿಕೆ ರೋಚಕ ಘಟ್ಟ ತಲುಪಿದೆ. ಕೆಎಚ್ ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ಬೇಡ ಅಂತ ಹಲವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದರ ಬೆನ್ನಲ್ಲೇ ಒಂದು ವೇಳೆ ಅವರಿಗೆ ಟಿಕೆಟ್ ಕೊಟ್ಟಿದ್ದೇ ಆದಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ, ರಾಜೀನಾಮೆಯನ್ನು ನೀಡ್ತೀವಿ ಅನ್ನುವಂಥ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ಶಾಸಕರೇನೋ ಹೇಳ್ತಾರೆ, ಅವರು ರಾಜೀನಾಮೆ ಕೊಡುವಂತ ಮಾಡ್ತಾ ಇದ್ದಾರೆ. ಇವೆಲ್ಲಕ್ಕೂ ನನ್ನ ಹತ್ರ ಉತ್ತರ ಇಲ್ಲ.
ಕೋಲಾರ ಕಾಂಗ್ರೆಸ್ ಟಿಕೆಟ್ ಹಂಚಿಕೆ ಕಗ್ಗಂಟು. ಮುನಿಯಪ್ಪ ರಮೇಶ್ ಕುಮಾರ್ ಬಣ ಬಡಿದಾಟ. ಕೋಲಾರ ಟಿಕೆಟ್ ಕಗ್ಗಂಟು ಬಿಡಿಸಲು C M D C M entry. Kolar Congress ticket ಗುದ್ದಾಟ ತಾರಕಕ್ಕೇರ್ತಿದೆ. ಸಚಿವ ಮುನಿಯಪ್ಪ ವರ್ಸಸ್ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣದ ನಡುವೆ ಘರ್ಷಣೆ ತಾರಕಕ್ಕೇರಿದೆ. ಕಳೆದೊಂದು ವಾರದಿಂದ ನಡೆದ ಟಿಕೆಟ್ ಫೈಟ್ ರಾಜೀನಾಮೆ ನೀಡೋವರೆಗೂ ಬಂದು ನಿಂತಿದೆ. ಯಾವಾಗ ಮುನಿಯಪ್ಪ ಅಳಿಯ ಚಿಕ್ಕ ಪೆದ್ದಣ್ಣನಿಗೆ ಟಿಕೆಟ್ ನೀಡೋ ನಿರ್ಧಾರ ಹೊರಬಿದ್ದ ಕೂಡಲೇ ವಿರೋಧಿ ಬಣ ಪ್ರಬಲ ಪ್ರತ್ಯಸ್ತ್ರ ಪ್ರಯೋಗಿಸಿದೆ. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಶಾಸಕರಾದ ನಂಜೇಗೌಡ, ಕೊತ್ತೂರು ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್ ಅವರು ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ಕೊಟ್ರೆ ತಾವು ರಾಜೀನಾಮೆ ನೀಡೋದಾಗಿ ಘೋಷಿಸಿದ್ರು. ಅಲ್ಲದೆ ಸಭಾಪತಿ ಭೇಟಿ ಮಾಡಿ ರಾಜೀನಾಮೆ ನೀಡೋ ಪ್ರಯತ್ನವನ್ನೂ ಮಾಡಿದ್ರು. ಇದು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಈ ನಡುವೆ ಸಚಿವ ಬೈರತಿ ಬಸವರಾಜ್ ಎಂಟ್ರಿಯಿಂದ ರಾಜೀನಾಮೆ ಹೈಡ್ರಾಮಕ್ಕೆ ಬ್ರೇಕ್ ಬಿದ್ದಿದೆ.
ಇನ್ನೂ ಒಂದು ಎ I C C ಅಧ್ಯಕ್ಷರು ನನಗೆ ಹೇಳಿದ್ದಾರೆ, ಇನ್ನೂ ಕೋಲಾರ ಟಿಕೆಟ್ ಇನ್ನೂ ಅನೌನ್ಸ್ ಆಗಿಲ್ಲ. ಯಾರೋ ಹೇಳಿದ್ದಾರೆ ಅನೌನ್ಸ್ ಆಗಿದೆ ಅಂತ, ಆದರೆ ಅಧಿಕೃತವಾಗಿ ಇನ್ನೂ ಅನೌನ್ಸ್ ಆಗಿಲ್ಲ. ಅದರಿಂದ ಎ I C C ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, general secretary of A I C C ಹೇಳಿದ್ದಾರೆ, ನಾವು ಇವ್ರ ಸಮ್ಮುಖದಲ್ಲಿ ಕೂತ್ಕೊಂಡು ಟಿಕೆಟ್ ಕೊಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಇವತ್ತಲ್ಲಿ ಇವತ್ತು ಇನ್ನೂ ಡಿಸೈಡ್ ಆಗಿಲ್ಲ ಇನ್ನೂ.
ವಿಧಾನಸೌಧದಲ್ಲಿ ಶಾಸಕರ ರಾಜೀನಾಮೆ ಹೈಡ್ರಾಮಾ. ಸಭಾಪತಿ ಭೇಟಿ ಮಾಡಿ ರಾಜೀನಾಮೆಗೆ ನಾಯಕರ ಯತ್ನ. ಇನ್ನು ಸಚಿವ ಮುನಿಯಪ್ಪ ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರನ್ನ ಸದಾಶಿವನಗರ ನಿವಾಸದಲ್ಲಿ ಭೇಟಿ ಮಾಡಿ ಅಳಿಯನಿಗೆ ಟಿಕೆಟ್ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾದ್ರು. ಇದು ಕೆಎಚ್ ಮುನಿಯಪ್ಪ ವಿರೋಧಿ ಬಣದ ಕಿವಿಗೆ ಬೀಳ್ತಿದ್ದಂತೆ ಕೋಲಾರ ಜಿಲ್ಲೆ ಐವರು ಶಾಸಕರು ರಾಜೀನಾಮೆ ನೀಡೋ ಸಂದೇಶ ರವಾನಿಸಿದ್ರು. ಸಚಿವ ಸುಧಾಕರ್, ಮಂಜುನಾಥ್ ಮಂಗಳೂರು ವಿಮಾನ ಟಿಕೆಟ್ ಬುಕ್ ಮಾಡಿದ್ರು. ಆದ್ರೆ ಸ್ಪೀಕರ್ ಯುಟಿ ಖಾದರ್ ಸಮಯಾವಕಾಶ ಭೇಟಿಗೆ ಬರೋ ಮಾಹಿತಿಯನ್ನ ನೀಡಿದ ಬಳಿಕ ವಿಮಾನ ಪ್ರಯಾಣ ನಾಟಕ ಮಾಡಿದ್ರು.
ಯಾವುದೇ ಒಬ್ಬ ವ್ಯಕ್ತಿ ರಾಜೀನಾಮೆ ಕೊಡಬೇಕಾದ್ರೆ ಕೊಟ್ಟಾಗೂ ಸಹಿತ ನಾವು ಹತ್ತು ಸಲ ಕೇಳ್ತೀವಿ. ನಾವು ಸ್ವಇಚ್ಛೆಯಿಂದ ಕೊಡ್ತೀವಿ, ಒತ್ತಡ ಐತೆ ಮತ್ತೇನು ಕೇಳ್ತೀವಿ. ಯಾವಾಗಾದ್ರೂ ರಾಜೀನಾಮೆಗಳನ್ನು ಸಾಧ್ಯ ಆದಷ್ಟು ಕೊಡಬಾರ್ದು ಅನ್ನೋಂಥ ಉದ್ದೇಶ ಇರ್ತದೆ. ಕೊಡಬಾರ್ದು, ಯಾಕಂದ್ರೆ ಇಲೆಕ್ಟೆಡ್ ಜನ ಇರ್ತಾರೆ, ಆರಿಸಿ ಬಂದಿರ್ತಾರೆ. ಇವೊಂದು ನಮ್ಮ ಇದರಲ್ಲಿ ಇರ್ತಿದೆ, ಪ್ರೊಸೀಜರ್ ಇದು, ರೂಲ್ ಇಲ್ಲ.
Party gives to anybody, we are ready to accept.
Sir, even after losing Lok Sabha, Doctor sir, last time even after losing Lok Sabha, he was been considered for the Vidhan Sabha.
No, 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 nobody, nobody specific.
He has been given ticket and he has been made minister. Do you think the still political drama of the family is happening in Kolar by Mister Muniyappa? Is that the reason that you met the speaker?
See, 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 when, when he was moved to Devanahalli, we had no issues. When he was made minister, we have no issues. His daughter is the M L A, she's a twice M L A, and she's made chairman, we have no issues.
Hey,
We, we want a peaceful environment. We want to safeguard the interest of our party workers. We want, we, do, we don't want any dissident activities to be started within the party, which was being done earlier.
ರಿಪೋರ್ಟರ್ಗಳು ತಲೆ ಮುಂದೆ ಇಟ್ಕೊಂಡು ನಿಂತವ್ರೆ. camera ಮುಂದೆ reporter ತಲೆ ಇದೆ ಮುಂದ್ಗಡೆ.
ಈ ಕ್ಷಣದಲ್ಲಿ ಬೇಡಿಕೆ ಏನಂತ?
ನಮ್ಮದು ಬೇಡಿಕೆ ಡಿಮ್ಯಾಂಡ್ಸ್ ಅನ್ನೋದಕ್ಕಿಂತನೂ ಮುಖ್ಯ ನಮ್ಮ ನಿಲುವಿಗೆ ಮುಖ್ಯಮಂತ್ರಿಯವರು ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿದ್ದಾರೆ, ನಾವು ಒಪ್ಕೊಂಡಿದ್ದೀವಿ.
ಶಾಸಕರ ಹೈಡ್ರಾಮಕ್ಕೆ ಬೆದರಿದ ಹೈಕಮಾಂಡ್. ಕೋಲಾರ ಟಿಕೆಟ್ ಪಟ್ಟಿಗೆ ಬ್ರೇಕ್ ಹಾಕಿದ ವರಿಷ್ಠರು. ಇನ್ನು ವಿಧಾನಸೌಧದಲ್ಲಿ ನಡೆದ ಶಾಸಕರ ರಾಜೀನಾಮೆ ಹೈಡ್ರಾಮಕ್ಕೆ ಹೈಕಮಾಂಡ್ ಕೂಡ ಬೆದರಿದೆ. ಕೂಡಲೇ ರಾಜ್ಯ ನಾಯಕರಿಗೆ ಕರೆ ಮಾಡಿ ಟಿಕೆಟ್ ಪೆಂಡಿಂಗ್ ಇಟ್ಟಿರೋದಾಗಿ ಸಂದೇಶ ರವಾನಿಸಿದೆ. ಎಲ್ಲರೂ ಒಟ್ಟಾಗಿ ಕುಳಿತು ಚರ್ಚೆ ಮಾಡಿಕೊಂಡು ಬನ್ನಿ, ಒಮ್ಮತದ ಅಭಿಪ್ರಾಯ ವ್ಯಕ್ತ ಆಗದಿದ್ರೆ ನಾವೇ ಕ್ಯಾಂಡಿಡೇಟ್ ಹಾಕ್ತೀವಿ ಅನ್ನುವ ಸಂದೇಶವನ್ನ ರವಾನಿಸಿದೆ.
ಇನ್ನೂ ಕೆಲವು ಶಾಸಕರು ಹೇಳಿಲ್ಲ. ಅವರು ಮುನಿಯಪ್ಪನವರು ಸೀನಿಯರ್ ಇದ್ದಾರೆ, ಅವ್ರು ಹೇಳಿದಂತೆ ಅವ್ರು ಹೇಳಿದ್ರು ಕೊಡಿ ಅಂತ ಹೇಳಿರೋರು ಇದ್ದಾರೆ. ಆದ್ದರಿಂದ ಇವತ್ತು ಕೆಲವು ಶಾಸಕರು ಈ ರೀತಿ ಹೇಳಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಕೂಡ ಸಾಯಂಕಾಲ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಕೂಡ ಹೈಕಮಾಂಡ್ ಬಿಟ್ಟಿದ್ದೇನೆ. ಅವ್ರೇನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ಬದ್ಧವಾಗಿದ್ದೀನಿ ಅಂತ ಹೇಳಿದ್ದೀನಿ. ಎಲ್ಲ ಮಾಧ್ಯಮ ಮಿತ್ರರಿಗೂ ಇದನ್ನು ಹೇಳ್ತೀನಿ, ಕಾದು ನೋಡೋಣ.
ಶಾಸಕರ ರಾಜೀನಾಮೆ ಪ್ರಹಸನಕ್ಕೆ ಕೈಪಡೆಯಲ್ಲಿ ಕಂಗಾಲು. ಮುನಿಯಪ್ಪ ಅಳಿಯ ಚಿಕ್ಕ ಪೆದ್ದಣ್ಣನಿಗೆ ಟಿಕೆಟ್ ಬ್ರೇಕ್. ಸಚಿವರು ಶಾಸಕರ ರಾಜೀನಾಮೆ ಹೈಡ್ರಾಮಾ ಸಚಿವ ಕೆಎಚ್ ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ಗೆ ಬ್ರೇಕ್ ಹಾಕಿದೆ. ಕೋಲಾರ ಟಿಕೆಟ್ ವಿಚಾರದಲ್ಲಿ ಮುನಿಯಪ್ಪ ಅಳಿಯನ ಹೆಸರು ಪ್ರಸ್ತಾಪಿಸಿದಾಗ್ಲೇ ಸಿಎಂ ಡಿಸಿಎಂ ಬಿಲ್ಕುಲ್ ಒಪ್ಪಿರಲಿಲ್ಲ. ಇದರ ನಡುವೆ ಹೈಕಮಾಂಡ್ ನಾಯಕರನ್ನೇ ಒಪ್ಪಿಸುವಲ್ಲಿ ಮುನಿಯಪ್ಪ ಯಶಸ್ವಿಯಾಗಿದ್ರು. ಇನ್ನೇನು ಅಳಿಯನ ಟಿಕೆಟ್ ಅಧಿಕೃತ ಘೋಷಣೆಯಾಗಬೇಕು. ಅಷ್ಟರೊಳಗೆ ನಡೆದ ರಾಜಕೀಯ ಚದುರಂಗಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಚಿವ ಮುನಿಯಪ್ಪ ಬೆದರಿದ್ದಾರೆ. ಒಟ್ನಲ್ಲಿ ಕೆಎಚ್ ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ನಡುವಿನ ಹಗ್ಗ ಜಗ್ಗಾಟಕ್ಕೆ ಕೋಲಾರ ಕ್ಷೇತ್ರ ಟಿಕೆಟ್ ಮತ್ತಷ್ಟು ಬಿಕ್ಕಟ್ಟಿಗೆ ಕಾರಣವಾಗಿದೆ. ಇಂದು ಸಂಜೆ ಸಿಎಂ ಡಿಸಿಎಂ ನೇತೃತ್ವದಲ್ಲಿ ಮತ್ತೊಂದು ಸಭೆ ನಡೆಸಿ ಅಂತಿಮ ತೀರ್ಮಾನ ಕೈಗೊಳ್ಳಲಿದ್ದಾರೆ ಎನ್ನಲಾಗಿದೆ.
Rajappa Suttur, political bureau, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.